ಡಾಕ್ಟರ್ ಎಂಎಂ ಕಲಬುರ್ಗಿ ಸಮಗ್ರ ಸಮಗ್ರ ಸಾಹಿತ್ಯ ನಲವತ್ತು ಸಂಪುಟಗಳ ಲೋಕಾರ್ಪಣೆ ಹಾಗೂ ವಿಚಾರ ಸಂಕಿರಣಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ ವಿಜಯಪುರದಲ್ಲಿ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಭಾಲ್ಕಿ ಹಿರೇಮಠ ಸಂಸ್ಥಾನದ ಬಸವಲಿಂಗ ಪಟ್ಟದೇವರು, ಮೈಸೂರು ಕುಂದೂರು ಮಠದ ಡಾಕ್ಟರ್ ಶರತ್ಚಂದ್ರ ಸ್ವಾಮಿಗಳು, ಹಿರಿಯ ಸಾಹಿತಿ ಡಾಕ್ಟರ್ ಸಿದ್ದಲಿಂಗ ಪಟ್ಟಣಶೆಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಂಪಾದಕರಾಗಿ ಸೇವೆಯನ್ನು.
ಬಳಿಕ ಎಂಬಿ ಪಾಟೀಲ, ಬಸವಾದಿ ಶರಣರು ಮತ್ತು ಅವರ ಸಾಹಿತ್ಯವನ್ನು ವಿಶ್ವದ ನಾನಾ ಭಾಷೆಗಳಿಗೆ ಅನುವಾದಿಸುವ ಕೆಲಸ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಅದನ್ನು ಪೂರ್ಣಗೊಳಿಸಲು ಒಟ್ಟು ಐದು ಕೋಟಿ ರೂಪಾಯಿ ಅನುದಾನ ನೀಡಲಾಗುವುದು ಎಂದು ತಿಳಿಸಿದರು.
ಚರ್ಚೆ ಮಾಡಿ ಇವತ್ತು ಡಾಕ್ಟರ್ ಫಗು ಸಂಶೋಧನಾ ಕೇಂದ್ರ ಇಲ್ಲಿ ಬೇರೆ ಸಂಸ್ಥೆಯಲ್ಲಿ ಆಗಬೇಕು ಅಂತೇಳಿ ಆಶಿಸಿ ಆ ಜವಾಬ್ದಾರಿಯನ್ನ ಅಥವಾ ಆ ಭಾಗ್ಯವನ್ನು ಇವತ್ತು ದಿವಸ ನಮ್ಮ ಬೇಡಿ ಸಂಸ್ಥೆಗೆ ಕೊಟ್ಟಿದ್ದಾರೆ ಅನ್ನೋ ತಪ್ಪಾಗಲಿಕ್ಕೆ. ಹಳಕಟ್ಟಿಯವರು ಇವತ್ತು ಸಮಗ್ರ ಶರಣರನ್ನ ಬೆಳಕಿಗೆ ತಂದಂಥವ್ರು. ಬಹುಶಃ ನಾವು ಬಸವಾದಿ ಶರಣರ ಬೆಳಕಿಗೆ ತಂದವರು ಡಾಕ್ಟರ್ ಫಗ್ಗು ಹಳಕಟ್ಟಿಯವರು ಅಂತ ಹೇಳ್ತೀವಿ. ಆದರೆ ಇವತ್ತು ದಿವಸ ಹಳಕಟ್ಟಿಯವ್ರನ್ನ ಯಾರೂ ಬೆಳಕಿಗೆ ತಂದಿರಲಿಲ್ಲ. ಹಳಕಟ್ಟಿಯವ್ರನ್ನ ಬೆಳಕಿಗೆ ಯಾರಾದ್ರೂ ತಗೊಂಡ್ ಬಂದಿದ್ರೆ ಅಂತ ಮಹಾನ್ ಕಾರ್ಯ ಮಾಡಿದ್ದಂತಹದ್ದು ಅದು ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರಂತೆ ಬಹಳ ಹೆಮ್ಮೆ.
ಬಸವಲಿಂಗ ಪಟ್ಟದೇವರು ಕಲಬುರ್ಗಿಯವರ ಬಗ್ಗೆ ಮೂರು ತಿಂಗಳು ಓದಿದರೂ ತಿಳಿಯಲು ಸಾಧ್ಯವಾಗದ ವಿಷಯಗಳನ್ನು ವಿಚಾರ ಸಂಕಿರಣದಲ್ಲಿ ತಿಳಿದುಕೊಂಡಿದ್ದೇನೆ.
ಅದಕ್ಕೆ ಬಹುತೇಕ ಇದು ಯಾವ್ದಾದ್ರು ವಿಶ್ವವಿದ್ಯಾಲಯ ಅಥವಾ ಮತ್ತೆ ಯಾವ್ದೋ ಧಾರವಾಡ ಮತ್ತೆ ಯಾವ್ದೋ ಆಗ್ಬೋದಿತ್ತು.
ಇಲ್ಲಿ ಕಲಬುರ್ಗಿಯವರ ನಿಜ ದರ್ಶನವಾಗಿದೆ ಎಂದರು.
ಆದ್ರೆ ಬೇಡದನ್ನು ಯೋಗ ಯೋಗ ಅದನ್ನ ಅವರು ಅತ್ಯಂತ ಪ್ರೀತಿ ಹಳಕಟ್ಟಿಯವರು ಮಾಡ್ತಾ ಇರೋದ್ರಿಂದ ಹಳಕಟ್ಟಿಯವರ ಸಂಶೋಧನೆಯಿಂದಲೇ ಸಂಶೋಧನಾ ಕೇಂದ್ರದಿಂದಲೇ ನಲವತ್ತು ಸಂಪುಟಗಳು ಅವರಿಗೆ ಅರ್ಪಿತ ಆಗೋದು ಅಂದ್ರೆ ಅವ್ರು ಇವ್ರ ಮೇಲೆ ಇಟ್ಟ ಪ್ರೀತಿ, ಹಳಕಟ್ಟಿಯವರು ಅವ್ರ ಮೇಲೆ ಇಟ್ಟ ಪ್ರೀತಿನೇ ಇದಕ್ಕೆ ಸಾಕ್ಷಿ ಅದ ಅಂತ ಬಹಳ.